Lokapur ಪಟ್ಟಣದಲ್ಲಿ ನೀರಿಗಾಗಿ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ.
ನೀರ್ ಬಂದಿಲ್ಲ, ನೀರಿನ ಸಮಸ್ಯೆ ಬಾಳ ಐತಿ ನಮ್ದು. ನೀರ್ ಬರವಲ್ಲ ನೋಡ್ರಿ, ಬಾಳ ಮನ್ಯಾಗ ಬಾಳ ತೊಂದ್ರೆ ಐತಿ ನೀರಿಂದ. 5-6 ದಿನ ಆತ್ರಿ. ಎಲ್ಲೈತ್ರಿ ರಗಡ್ ಬರೇ ಬಂದಿವು. ಬಂದ್ರು ಬಾ ಅದೊಂದ್ ದಿನ ಬಿಡ್ತಾರ, 2 ದಿನ ಬಿಟ್ಟಾಗ ಮಾಡ್ತಾರ, ಮತ್ತ ಅದ ಕೈನ ನಡೆಸ್ತಾರ ಅವ್ರು.
ನಮ್ಮ ಓಣಿಗೆ ನೀರು ಇಲ್ರಿ, 15 ದಿವಸ ಆತ್ರಿ. 15 ದಿವಸ ಎರಡ ಬಾರ್ ನೀರು ಬಿಟ್ಟಾರ್ರಿ. ಮತ್ತೆ ಪಾಯ್ಕಾನ್ ಭಾಳ ಸಮಸ್ಯೆ ಐತ್ರಿ, ಮತ್ತೆ ಭಾಳ ತೊಂದ್ರೆ ಐತ್ರಿ ನಮ್ಮ ಓಣ್ಯಾಗ. ನಾವು ದಗದ ಬಿಟ್ಟು ಒಂದ್ ದಿವ್ಸ ದಗದ ಬಿಟ್ಟು ನೀರು ತುಂಬದಾಗೈತ್ರಿ. ಹೆಂಗ್ ಮಾಡ್ತೀರಿ ನೋಡ್ರಿ, ನಮ್ಮ ಓಣಿಗೆ ನೀರು ಬಿಡ್ತೀರೋ ಹೆಂಗ್ ಮಾಡ್ತೀರೋ? ನೀರು ಇಲ್ರಿ ನಮ್ಮ ಓಣ್ಯಾಗ ಈಗ 3 ದಿನ ಆತ್ರಿ ನೀರು, ಒಟ್ಟ ನೀರು ಇಲ್ರಿ ಒಂದ್ ಹನಿ.
ವಾರ್ಡ್ ನಂಬರ್ 9ರ ಬೋವಿ ಗಲ್ಲಿ ನಿವಾಸಿಗಳು ಇಂದು ಪಟ್ಟಣ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದ್ರು. ಬೇಕೇ ಬೇಕು, ನೀರು ಬೇಕು ಅಂತ ಘೋಷಣೆ ಕೂಗಿದ್ರು. ಹಲವಾರು ಬಾರಿ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ನೀಡಿದ್ರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಖಾಲಿ ಕೊಡಗಳಿಂದ Lokapur ಪಟ್ಟಣ ಪಂಚಾಯಿತಿಗೆ ಮುತ್ತಿಗೆ ಹಾಕಿದ್ರು.
ರಲ್ಲಿ ಇವತ್ತು ಕುಡಿಯೋ ನೀರಿನ ಸಮಸ್ಯೆ ಇದೆ ಅಂತ ಹೇಳಿ ಸಾರ್ವಜನಿಕರು ನಮಗೆ ದೂರು ಕೊಟ್ಟಿದ್ರು. ಅದ್ರ ಬಗ್ಗೆ ಪರಿಶೀಲನೆ ಮಾಡಿದಾಗ ನಾವಿಲ್ಲಿ ಪಟ್ಟಣ ಪಂಚಾಯಿತಿ ಕಚೇರಿಗೆ ಬಂದಿದ್ದೀವಿ, ನಾನು ಮತ್ತು ತಹಶೀಲ್ದಾರ್ ಮುಧೋಳ್. ವಿಷಯ ಏನು ಅಂತಂದ್ರೆ, ಈ 9 ನಂಬರ್ ವಾರ್ಡ್ಗೆ ಮತ್ತು ಲೋಕಾಪುರ್ ಊರಿಗೆ ವರ್ಚಗಲ್ ಕೆರೆಯಿಂದ ನೀರು ಬಹಳಷ್ಟು ವರ್ಷಗಳಿಂದ ನೀರು ಸಪ್ಲೈ ಆಗ್ತದೆ ಅಂತೆ. ಆದರೆ ಆ ಕೆರೆಯಿಂದ ನೀರು ಬರ್ತಾ ಇಲ್ಲ ಅಂತ ಹೇಳಿ ಸಾರ್ವಜನಿಕರ ದೂರಿದೆ. ಇದಕ್ಕೆ ಕೆರೆಯಿಂದ ನೀರು ಬಿಟ್ಟಿದ್ದೀವಿ ಅಂತ ಹೇಳಿ ಅಲ್ಲಿಯ RWSನವ್ರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಬಟ್ ಹಂಗಿದ್ರೆ ನೀರು ಎಲ್ಲಿಗೆ ಹೋಗ್ತದೆ, ಅದರ ಬಗ್ಗೆ ಪರಿಶೀಲನೆ ಮಾಡೋದಕ್ಕೆ ಸಾರ್ವಜನಿಕರು ನೀಡಿರುವಂತಹ ದೂರು ಏನಂದ್ರೆ, ಇಲ್ಲಿರುವಂತಹ ಹೋಟೆಲ್ಗಳು ಮತ್ತೆ ಬೇರೆ ಬೇರೆ ಉದ್ಯಮಗಳು ನೀರನ್ನ ಯೂಸ್ ಮಾಡ್ತವೆ, ಸಾರ್ವಜನಿಕರಿಗೆ ಕುಡಿಯೋದಕ್ಕೆ ನೀರು ಸಿಗೋದಿಲ್ಲ ಅಂತ ಹೇಳಿ. ಸೊ ಅದಕ್ಕೆ ಪರಿಶೀಲನೆ ಮಾಡೋದಕ್ಕೆ ನಾನು ತಹಶೀಲ್ದಾರ್ಗೆ ಹೇಳಿದ್ದೀನಿ. ನಂತರದಲ್ಲಿ ಟೆಂಪ್ರರಿ ಆಗಿ ಈ ವಾರ್ಡ್ ನಂಬರ್ 9ಕ್ಕೆ ಯಾವ ರೀತಿ ಸೊಲ್ಯೂಷನ್ ಮಾಡಬೇಕು ಅಂತ ಹೇಳಿ ಪರಿಶೀಲನೆ ಮಾಡಿದಾಗ ಅಲ್ಲಿ ಒಂದು ಬೋರ್ವೆಲ್ ಹೊಡೆಸಿದ್ರೆ ಬಗೆಹರಿತದೆ ಅಂತ ಹೇಳಿ ನಮ್ಮ ಇಂಜಿನಿಯರ್ ಎಲ್ಲ ಮಾಹಿತಿ ಕೊಟ್ಟಿರ್ತಾರೆ. ಸೊ ಅದಕ್ಕೆ ನಾಳೆನೇ ನಮ್ಮ ಚೀಫ್ ಆಫೀಸರ್ ಬೋರ್ವೆಲ್ ಅನ್ನ ಹೊಡೆಸ್ತಾರೆ. ಸೊ ಅದನ್ನ ಬಿಟ್ಟು ವಾಲ್ಮ್ಯಾನ್ ಅನ್ನ ಚೇಂಜ್ ಮಾಡಬೇಕು ಅಂತ ಹೇಳಿ ಇನ್ನೊಂದು ಬೇಡಿಕೆ ಇತ್ತು. ಅದನ್ನ ಈಗಾಗಲೇ ಚೀಫ್ ಆಫೀಸರ್ ಚೇಂಜ್ ಮಾಡಿ ಬೇರೆಯವ್ರನ್ನ ನೇಮಕ ಮಾಡಿರ್ತಾರೆ. ಸೊ ತಾತ್ಕಾಲಿಕವಾಗಿ ಸಾರ್ವಜನಿಕರ ಬೇಡಿಕೆ ಏನಿದೆ ಅದನ್ನ ನಿಭಾಯಿಸುವಂತ ಕೆಲಸ ನಮ್ಮ ಅಡ್ಮಿನಿಸ್ಟ್ರೇಟರ್ ತಹಶೀಲ್ದಾರರು ಮತ್ತು ಚೀಫ್ ಆಫೀಸರ್ ಮಾಡಿರ್ತಾರೆ. ಅದರ ನಂತರದಲ್ಲಿ ವರ್ಚಗಲ್ ಕೆರೆ ಇದು RWS PRD ವ್ಯಾಪ್ತಿಗೆ ಬರೋದ್ರಿಂದ ನಾನು EO ಮತ್ತು CO ಸಾಹೇಬ್ರ ಜೊತೆಗೆ ಮಾತಾಡಿಕೊಂಡು ಯಾವ ರೀತಿ ಬಗೆಹರಿಸ್ಬೋದು ಇದನ್ನ ಅಂತ ಹೇಳಿ ಪರಿಶೀಲನೆ ಮಾಡ್ತೇವೆ. ತದನಂತರದಲ್ಲಿ ಶಾಶ್ವತವಾಗಿ ಯಾವ ರೀತಿ ಬಗೆಹರಿಸಬೇಕು ಕುಡಿಯೋ ನೀರಿನ ವಿಷಯ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನಾವು ಡಿಸಿಷನ್ ಅನ್ನ DC ಅವರ ಮುಖಾಂತರ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.